ಹಾ, ಉತ್ತರ ಕೊಟ್ಟಂಗೆ ನಾವೆಲ್ಲ ಪಕ್ಷ ಕಟ್ಟಿದ ಮೇಲೆ ಅನಂತ್ ಕುಮಾರ್, ಯಡಿಯೂರಪ್ಪನವರು, ನಾನು, ಬಿ.ಎಸ್. ಶಂಕರಮೂರ್ತಿಯವರು, ನಮ್ಮ ಆನಂದರಾಯರು, ನಮ್ಮಲ್ಲಿ ಚಂದ್ರಶೇಖರು, ಬಿ.ಎಸ್. ಆಚಾರ್ಯರು ಎಲ್ಲರೂ ಸಾಮೂಹಿಕ ನೇತೃತ್ವದಲ್ಲಿ ನಮಗೆ ಸೈಕಲ್, ಮೋಟರ್ ಸೈಕಲ್ ಓಡಾಡ್ತಿದ್ದಿದ್ದು. ವಿಜೇಂದ್ರ ಕಂಡ್ಬಿಟ್ಟಿಲ್ಲ. ಯಡಿಯೂರಪ್ಪ ಸ್ಕೂಟರ್ ಕೊಡ್ತಿದ್ರು ಶಿವಮೊಗ್ಗದಲ್ಲಿ ನಿಂತದಕ್ಕೆ. ಪಕ್ಷ ಕಟ್ಕೊಂಡ್ ಬಂದ್ವಿ. ಆ ಪಕ್ಷ ಕಟ್ಕೊಂಡು ನಂತರ ನಾನು ಅವಾಗಲೇ ಎಕ್ಸ್ಪ್ಲೇನ್ ಮಾಡ್ದೆ, ಯಾಕೆ ಚುನಾವಣೆ ನಿಲ್ಲಿಲ್ಲ? ಶುದ್ಧೀಕರಣ ಆಗ್ಬೇಕು ಅಂತ ಹೊರಟಿದ್ದೀರಲ್ಲ, ಇದು ಎಳಸು. ಹಾಗಾಗಿ ಎಷ್ಟೇ ಟೀಕೆ ಮಾಡಿದ್ರು ಕೂಡ ಗೊತ್ತಿಲ್ಲ ಯಾಕೋ ನಮ್ಗೆ ನರೇಂದ್ರ ಮೋದಿ, ನಮ್ಗೆ ಅಮಿತ್ ಶಾ, ಜೆಪಿ ನಡ್ಡಾ ಆಶೀರ್ವಾದದಿಂದ ಅಧ್ಯಕ್ಷ ಅಂತ ಹೇಳಿದ್ದಾನೆ. ನಂಗೆ ಯಾರು ಏನು ಮಾಡೋಕ್ಕಾಗಲ್ಲ. ಯಾವತ್ತು ಹೇಳಿದ್ದು? 40 ಜನ RSS ಪ್ರಮುಖರು ಕರೆದಂತಹ ಬಿಜೆಪಿ ನಾಯಕರು 37 ಜನ ಅವ್ರ ವಿರುದ್ಧ ಮಾತಾಡಿದ್ರು. ಪತ್ರಿಕೆ ಬಂದ ನಂತರ ಇವ್ರು ಏನು ಮಾಡ್ಕೊಡಕ್ಕಾಗಲ್ಲ. ಯಾರು 37 ಜನ ಹಗಲು ರಾತ್ರಿ ಪಕ್ಷ ಕಟ್ಕೊಂಡು ಗೆದ್ದು ಬಂದಿರೋರು, ಅವ್ರ ಬಗ್ಗೆ ಹಗುರು ಮಾತು. ಚುನಾವಣೆ ಇಡೀ ರಾಜ್ಯದಲ್ಲಿ ಪಕ್ಷ ಕಟ್ಟಬೇಕಾದ್ರೆ ನಾನು ಮೊನ್ನೆ ಗದಗ ಹೋಗಿದ್ದೆ, ಒಬ್ಬ ex-MLA ಹೇಳ್ತಾನೆ, ಅವ್ರ ಮನೆಗೆ ನಾನು 12 ಗಂಟೆಗೆ ಹೋಗ್ಬೇಕಿತ್ತು, ನಾನು ಅನಂತ್ ಕುಮಾರ್ ಅವರು. ಪಾಪ ಮಧ್ಯಾಹ್ನ ಅಡುಗೆ ಇಟ್ಕೊಂಡು ನೀನು ಬರಲ್ಲ ಅಂತ ಅಂದ್ಕೊಂಡು ಖಾಲಿ ಮಾಡಿದ್ರು. ನಾವು 7 ಗಂಟೆಗೆ ಹೋದಾಗ ಏನ್ ಸಿಗುತ್ತೆ ಸರ್? ಹಿಂಗೆ ನೀವು ಪಾರ್ಟಿ ಕಟ್ಕೊಂಡ್ ಬಂದ್ರಿ ಸರ್ ಅಂತ ಅವತ್ತು ಇವತ್ತು ಅವ್ರು ಕಣ್ಣೀರ್ ಹಾಕ್ತಾರೆ. ಇರ್ಲಿ, ಪಕ್ಷ ಕಟ್ಕೊಂಡ್ ಬಂದಿರೋದಂದ್ರೆ ಈ ಪಕ್ಷ ಹಾಳಾಗ್ತಿದೆಯಲ್ಲ, ಅದು ವಿಜಯೇಂದ್ರ ಕೈಯಲ್ಲಿ. ಪ್ರಜಾ ಪಕ್ಷಪಾತ ಯಾಕೆ ಹೇಳಿದೆ? ನನಗೆ ಬೇರೆ ನೇತೃತ್ವ ಇಲ್ಲಲ್ಲ, ಬರ್ಬೇಕು ಅನ್ನೋದು ಪ್ರಯತ್ನ.
ಇದು ಹೈಕಮಾಂಡ್ಗೆ ಗೊತ್ತಾಗ್ತಿಲ್ಲ ಅಥವಾ ಹೇಗೆ ಸರ್?
ಗೊತ್ತಾಗಿದೆ ಅವ್ರಿಗೆ, ಏನೋ ಭ್ರಮೆ, ಮಂಕು ಬೂದಿ ಹೆಚ್ಚಿಬಿಟ್ಟಾರ ಅವ್ರ ಮೇಲೆ. ಇವರಿಂದಲೇ ರಾಜ್ಯ ಬಿಜೆಪಿ ಗೆದ್ದು, ಇವರೇ ಲಿಂಗಾಯತ ನಾಯಕರು ಅಂತ.
ಲಿಂಬೆಹಣ್ಣು ವರ್ಕೌಟ್ ಆಗ್ಯಾವನ್ರಿ? ಲಿಂಬೆಹಣ್ಣು ಏನಾರ ಆಗಿ ವರ್ಕೌಟ್ ಆಗ್ಯಾವ.